ಅವ್ವ ಬಾರವ್ವ ಬಾ, ಎಲ್ಲಿದ್ದೀಯಾ? ನನ್ನ ಮಗ ವೀರನಾಗಬೇಕು, ಧೀರನಾಗಬೇಕು ಎಂದು ನೀನು ಕಂಡ ಕನಸು ನನಸಾದರೂ ಕೂಡ ನೀನೇಗೆ ಕಣ್ಣು ಮುಚ್ಚಿಕೊಂಡು ಕುಳಿತಿರುವೆಯ ತಾಯಿ? ಮೈಲಾರ, ಈ ಮೈಲಾರಿಯಿಂದ ಏನು ಸಾಧಿಸಬೇಕಂತ ಮಾಡಿದೀಯ ಮೈಲಾರ ಅಂತ ಕೇಳ್ತಿದೀಯಲ್ಲವ. ಬಾರವ ಬಾ, ಈ ನಿನ್ನ ಮೈಲಾರಿ ಸಾಹಸವನ್ನು ಕಣ್ಣು ತೆರೆದು ನೋಡು ಬಾರವ. ಅವ್ವ ಹೇಳವ್ವ, ನನ್ನ ಕನಸಿನಲ್ಲಿ ಆದರೂ ಬಂದು ಹೇಳು, ನಿನ್ನ ಸಾವಿಗೆ ಹಾಗೂ ನನ್ನ ತಂದೆಯ ಸಾವಿಗೆ ಕಾರಣವಾದ ಆ ಹಲಕಟ್ಟು ನನ್ನ ಮಕ್ಕಳು ಯಾರೆಂದು ಹೇಳು. ಅವರು ಯಮಲೋಕದಲ್ಲಿ, ಭೂಲೋಕದಲ್ಲಿ, ಮೃತ್ಯು ಲೋಕದಲ್ಲಿ ಅವಿತುಕೊಂಡರೇ ಸರಿ, ಅವರನ್ನು ಹಿಡಿದು ತಂದು ನನ್ನ ಮನೆ ಬಂದಂತೆ ಕಟ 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 ಕಡಿದು ನನ್ನ ತಾಯಿ ತಂದೆಯರಿಗೆ ಅವರ ರಕ್ತದಿಂದ ಅಭಿಷೇಕ ಮಾಡದಿದ್ದರೆ ನಾನು ನಮ್ಮಪ್ಪನ ಹೊಟ್ಟೆದ ಮಗನೇ ಅಲ್ಲ. ಬಾರವ್ವ ಬಾ, ಹೇಳವ್ವ.
ಮೈಲಾರ್, ಮೈಲಾರ್.
ಯಾರು? ಹೋ ಮಾಧುರಿ, ಬಾ ಮಾಧುರಿ, ಈಗ ಬಂದೀಯಾ?
ಹೌದು ಮೈಲಾರ್, ಈಗ ತಾನೇ ಬಂದೆ. ನಿನ್ನ ತಾಯಿ ಸತ್ತ ಸುದ್ದಿಯನ್ನು ಕೇಳಿ ಮನೆಗೆ ಹೋಗದೆ ನೇರವಾಗಿ ಇಲ್ಲಿಗೆ ಬಂದೆ.
ಹೌದು ಮಾಧುರಿ, ನನ್ನ ಜೀವನದುದ್ದಕ್ಕೂ ಒಳ್ಳೆದನ್ನೇ ಬಯಸಿದ ನನ್ನ ತಾಯಿಯೇ ನನ್ನಿಂದ ದೂರವಾಗಿ ಹೋದಳು ಮಾಧುರಿ, ದೂರವಾಗಿ ಹೋದಳು. ನಾನಿಂದು ಅನಾಥ ಮಾಧುರಿ, ಅನಾಥ.
ಬೇಡ ಮೈಲಾರ್, ಅನಾಥನೆಂದು ಹಾಗೆಲ್ಲ ಮಾತನಾಡಬೇಡ. ನಿನ್ನ ಕಷ್ಟ ಸುಖವನ್ನು ಕೇಳೋದಕ್ಕೆ ನಿನ್ನ ಮಾವಂದಿರಿದ್ದಾರೆ. ಮೇಲಾಗಿ ನಿನ್ನ ಬಾಳ ಸಂಗಾತಿ ಆಗಬೇಕಾದ ನಾನಿದ್ದೇನೆ.
ಯಾರಿದ್ದರೇನು ಮಾಧುರಿ, ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧು ಇಲ್ಲ. ಮುತ್ತು ಕೊಡುವವಳು ಬಂದ ಮೇಲ ತುತ್ತು ಕೊಡುವವಳನ್ನು ಮರೆಯಕ್ಕಾದತ್ತ ಮಾಧುರಿ?
ಮೈಲಾರ್, ಈ ರೀತಿ ಅತ್ತು ಕರೆದರೆ ನಿನ್ನ ತಾಯಿ ಮರಳಿ ಬರುವಳೆ. ಈ ರೀತಿ ಅತ್ತು ಕರೆಯೋ ಬದಲು ಮುಂದೆ ಮಾಡಬೇಕಾದ ಕೆಲಸ ಏನು ಅಂತ ನೋಡು ಮೈಲಾರ್.
ಮಾಧುರಿ, ಯಾವ ಇಂಥ ಕೆಲಸ ಮಾಡು ಅಂತ ಹೇಳುವ ನನ್ನ ತಾಯಿಯೇ ದೂರಾಗಿ ಹೋಗಿರುವಾಗ ನನಗೆ ಯಾವ ಕೆಲಸ ಮಾಡಬೇಕು ಎನ್ನುವುದೇ ತೋಚದಂತಾಗಿದೆ ಮಾಧುರಿ, ತೋಚದಂತಾಗಿದೆ.
ಮೈಲಾರ್, ಹಾಗೆಲ್ಲ ಕಣ್ಣೀರು ಹಾಕಬೇಡ. ಯಾರ ಮನೆಯಲ್ಲಿ ನಡೆಯಬಾರದ ಘಟನೆ ನಿನ್ನ ಮನೆಯಲ್ಲಿ ಏನು ನಡೆದಿಲ್ವಲ್ಲ. ನೀನು ಈ ರೀತಿ ಕಣ್ಣೀರು ಹಾಕೋದು ಸರಿಯಲ್ಲ. ಯಾಕಂದ್ರೆ ನೀನು ಕುದುರೆ ಹತ್ತಿ ಬಂದ್ರೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಇದ್ದಂತೆ, ಆನೆ ಹತ್ತಿ ಬಂದ್ರೆ ಮೈಸೂರ ಮಹಾರಾಜನಿದ್ದಂತೆ. ಅದಕ್ಕೆ ನೀನಿನ ಮಹಾರಾಣಿ ಇರೋವರೆಗೂ ನೀನು ಹೀಗೆಲ್ಲ ಕಣ್ಣೀರು ಹಾಕ್ಬೇಡ. ಒಂದೇ ಒಂದು ಸಲ ನನ್ನ ಮುಖವನ್ನು ನೋಡಿ ನಕ್ಕು ನಡೆಯಬಾರದೆ ಮೈಲಾರ್. ಅದೆಲ್ಲವನ್ನು ಮರೆತು ಬಿಡು. I love you Mylar, I love you.
ಅದು ಅಷ್ಟೇ ಅಲ್ಲ ಮಾಧುರಿ, ನನ್ನ ತಾಯಿ ಸತ್ತರು ಕೂಡ ಇಡೀ ಮಣ್ಣನ್ನು ಹಾಕದ ಪಾಪಿ ಮಾಧುರಿ ಇವನು ಪಾಪಿ.
Mylar, ಹೋಗ್ಲಿ ಬಿಡು, ಈಗೆಲ್ಲ ನಡೆದಿದ್ದಾಯ್ತು. ನಾನು ಬಂದ್ಮೇಲಾದ್ರೂ ಅದೆಲ್ಲವನ್ನು ಮರ್ತು ಬಿಡು.
ಆಯ್ತು ಮಾಧುರಿ, ನೀನ್ ಹೇಳಿದಂತಾಗಲಿ.
ಮಾತಿಲ್ಲ ಕಥೆಯಿಲ್ಲ, ಕೈಕಾಲು ನಿಲ್ಲಲ್ಲ, ನಿನ್ನಿಂದಲೂ ಹೊಸ ಕಾಯಿಲೆ ಶುರುವಾಗಿದೆ. ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ.
ಮಾತಿಲ್ಲ ಕಥೆಯಿಲ್ಲ,
ಎಲ್ಲಿದೆ?
ಕೈಕಾಲು ನಿಲ್ಲಲ್ಲ,
ಆಗಿದೆ.
ನಿನ್ನಿಂದಲೇ ಹೊಸ ಕಾಯಿಲೆ ಶುರುವಾಗಿದೆ. ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ.
ಎರಡು ಹೃದಯಗಳು ಮಾತನಾಡುತ್ತವೆ ಕಣ್ಣು ಸನ್ನೆಯಲ್ಲಿ ಏನೇನು, ಕದ್ದು ನೋಡುತ್ತವೆ, ಹೊಂಚು ಹಾಕುತ್ತವೆ, ಸನಿಯ ಸೇರಲು ಇನ್ನೇನು. ಯಾರೇ ಇರಲಿ ಭಯವೇ ಇಲ್ಲ, ಹೂವೇ ಬರಲಿ ಕೇಳೇ ಇಲ್ಲ. ನಿನ್ನಿಂದಲೇ ಹೊಸ ಕಾಯಿಲೆ ಶುರುವಾಗಿದೆ. ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ.
ಮಾತಿಲ್ಲ ಕಥೆಯಿಲ್ಲ,
ಇನ್ನೇ ರೀತಿ
ಕೈಕಾಲು ನಿಲ್ಲಲ್ಲ, ಹಿಂಗಾಗಿದೆ.
ನಿನ್ನಿಂದಲೇ ಹೊಸ ಕಾಯಿಲೆ ಶುರುವಾಗಿದೆ. ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ. ದಿಕ್ಕುಗಳು ಅಸ್ತು ಎನ್ನುತ್ತಿವೆ, ಪ್ರೀತಿ ಸೇರಿಸಲು ಇನ್ನೇನು? ಗಟ್ಟಿ ಮೇಳುಗಳು ಸದ್ದು ಮಾಡುತ್ತಿವೆ, ಗಂಟು ಹಾಕಲು ಏನೇನು? ಎಲ್ಲ ದೇವರು ಜೊತೆಗೆ ಬಂದು ಅರಸಿ ನಿಂತು ಶಿವ ಕೋರಿದರು. ನಿನ್ನಿಂದಲೇ ಹೊಸ ಕಾಯಿಲೆ ಶುರುವಾಗಿದೆ. ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ. ಲಾ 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 ಲಾ.
ಮಾವ, ಏ ಮುಚ್ಚಿಗೆ ಬೇಡ. ಇವಳ ಹತ್ರ ನಿನ್ನದೇನು ಮಾತು? ಇವರು ಮನುಷ್ಯರಲ್ಲ, ರಾಕ್ಷಸರು. ಸುಟ್ಟು ಸುಡಿದಾಡಿ ಕಟ್ಟುವ ರಾಕ್ಷಸರು.
ಮಾಮ, ಇವಳು ನೀನು ತಿಳಿದುಕೊಂಡವರ ತರ ಅಲ್ಲ ಮಾಮ. ಇವಳು ನನ್ನನ್ನು ಪ್ರೀತಿ ಮಾಡುವುದು ಇಡೀ ಜಗತ್ತಿಗೆ ಗೊತ್ತಿದೆ. ಇವಳು ಈ ಮೈಲಾರನ ಪ್ರಿಯಸಿ ಮಾಮ, ಪ್ರಿಯಸಿ.
ಮೈಲಾರ, ನೀ ತಿಳಿದುಕೊಂಡಂತೆ ಇವಳು ಪ್ರಿಯತಮೆ ಅಲ್ಲ. ನನಗೆ ಗೊತ್ತಾಗಬೇಕು ಇವಳು ನಿನ್ನ ಪ್ರಿಯತಮೆ ಎಂದು.
ಯಾಕಣ್ಣ, ನನ್ನ ಪ್ರೀತಿ ಮೇಲೆ ನಿನಗೆ ಸಂಶಯವಿದೆಯೇನು? ನಿಮ್ಮ ಅಳಿಯನನ್ನು ನಾನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾ ಇದ್ದೀನಿ.
ಬೇಡಮ್ಮ, ಈ ನಿನ್ನ ಬಣ್ಣದ ಮಾತುಗಳು ನನಗೆ ಬೇಡ. ಇಷ್ಟೊಂದು ಇವಳ ಮೇಲೆ ನಿನ್ನ ಪ್ರೀತಿ ಇದ್ದವಳು 10 ವರ್ಷ ಬಿಟ್ಟ ಬೆಂಗಳೂರು ಇತ್ತಲ್ಲ, ಆವಾಗ ನೆನಪಾಗಲಿಲ್ಲ ಈ ಮೈಲಾರ? ಒಂದು ಕಾಗದಾದ್ರೂ ಹಾಕಿದ್ಯಾ?
ಬೇಡ, ದಯವಿಟ್ಟು ಹಾಗೆಲ್ಲ ಮಾತನಾಡಬೇಡ. ನಿನ್ನ ಕೈ ಮುಗಿತೀನಿ. ನಾನು ಶ್ರೀಮಂತರ ಮನೆಯಲ್ಲೇ ಹುಟ್ಟಿರಬಹುದು, ಆದ್ರೆ ನೀತಿ ನಿಯಮವನ್ನು ಬಿಟ್ಟು ನಡೆಯುವ ನೀತಿಗೆಟ್ಟ ಹೆಣ್ಣು ನಾನಲ್ಲ. ಈ ನನ್ನ ಪ್ರಾಣ ಇರೋವರೆಗೂ ಈ ಮೈಲಾರ ನಾನು ಉಸಿರಾಗಿರ್ತಾನೆ. ನಾನು ಸತ್ರು ಇವನ್ ಜೊತೆನೆ, ಬದುಕಿದ್ರು ಇವನ್ ಜೊತೆನೆ.
ನೋಡಮ್ಮ, ಇಂಥ ಕಣ್ಣೀರ್ ನಾಟಕ ನನ್ನ ಮುಂದೆ ಆಡಬೇಡ. ಯಾಕಂದ್ರೆ ಮೊದಲೇ ನಿಮ್ಮ ಮಾವಂದಿರು ದುಷ್ಟರು.
ಮಾವ, ಅದೆಂತ ಹೇಳಿ ತರ ಮಾತನಾಡ್ತಾ ಇದೀಯಾ? ಆ ವೀರಪ್ಪ ನಾಯಕ ಸೂರಪ್ಪ ನಾಯಕನಿಗೆ ಹೆದರಿ ನಾನು ಪ್ರೀತಿಸಿದವಳನ್ನೇ ಕೈ ಬಿಡು ಅಂತ ಹೇಳ್ತಾ ಇದೀಯಾ? ಸಾಧ್ಯವಿಲ್ಲ ಮಾಮ, ಸಾಧ್ಯವಿಲ್ಲ. ನಾನು ಇವಳನ್ನು ಮರೆಯೋದಕ್ಕೆ ಸಾಧ್ಯವಿಲ್ಲ.
ನೋಡಮ್ಮ ಮಾಧುರಿ, ನಿನಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ, ಇವತ್ತಿನಿಂದ ನನ್ನ ಮೈಲಾರನ್ನು ಮರೆತು ಬಿಡು. ಯಾಕೆಂದ್ರೆ ಕೆಸರೆಲ್ಲ ಕಲ್ಲೋಗಿಯೋ ಮೋತಿ ಸುರಿಸ್ಕೋದು ನಮಗೆ ಆಗೋದಿಲ್ಲ. ದಯವಿಟ್ಟಮ್ಮ, ನಿನ್ನ ಕೈ ಮುಗಿತೇನೆ, ಮೈಲಾರನ್ನು ಮರೆತು ಬಿಡು.
ಇಲ್ಲ, ಅದು ಮಾತ್ರ ಸಾಧ್ಯವಿಲ್ಲ. ಅಣ್ಣ, ನಮ್ಮಿಬ್ಬರ ಪ್ರೀತಿಗೆ ನನ್ನ ಮಾವಂದಿರು ಏನಾದ್ರೂ ಅಡ್ಡಿ ಆದ್ರೆ ಆ ಮನೆಯನ್ನು ಬಿಟ್ಟು ಓಡಿ ಬಂದಾದ್ರೂ ನಿಮ್ಮ ಅಳಿಯನನ್ನು ಮದುವೆ ಮಾಡ್ಕೊಳ್ತೀನಿ. ಸರಿ, ನಾನು ಬಂದು ತುಂಬಾ ಹೊತ್ತಾಯ್ತು. ನಾನೇನು ಬರ್ತೀನಿ ಮೈಲಾರ.
ಮಾವ, ಈ ನಮ್ಮ ಪ್ರೀತಿಯಲ್ಲಿ ಅವರಿಬ್ಬರು ಅಣ್ಣ ತಮ್ಮ ಬೇಕಾದ ಕಿತ್ಕೊಳ್ಳಿ. ಮುಂದೆ ನೋಡೋಣ ಆಯ್ತು ಒಬ್ಬ ಬಗ್ಗಿದೆ. ನೀ ಯಾವುದಕ್ಕೂ ಭಯ ಪಡಬೇಡ, ಬಾ, ನಾ ಎಲ್ಲ ನೋಡ್.